ಹೊನ್ನಾವರ ತಾಲೂಕಿನ ಕರ್ಕಿ ಶಾಕಂಬರಿ ದೇವಾಲಯಕ್ಕೆ ಶಾಸಕ ದಿನಕರ್ ಶೆಟ್ಟಿ ಭೇಟಿ ನೀಡಿ ವಿಶೇಷ ಪೂಜೆ ಸಲ್ಲಿಸಿದರು. ಕಳೆದ ವರ್ಷದ ನವರಾತ್ರಿ ಉತ್ಸವದಲ್ಲಿ ಶ್ರೀ ಕ್ಷೇತ್ರದ ಅರ್ಚಕರಾದ ಶಂಭು ಭಟ್ ಕನಕ ಇವರು ಲೋಕಸಭಾ ಚುನಾವಣೆಯಲ್ಲಿ ಕೇಂದ್ರದಲ್ಲಿ ನರೇಂದ್ರ ಮೋದಿ ನೇತೃತ್ವದಲ್ಲಿ ಸರ್ಕಾರ ಅಸ್ತಿತ್ವಕ್ಕೆ ಬಂದಲ್ಲಿ ಶ್ರೀದೇವಿಗೆ 108 ಕಾಯಿ ಒಡೆದು ಸಮರ್ಪಣೆ ಮಾಡುವ ಜೊತೆ 108 ಆರತಿ ಎತ್ತುವ ಸಂಕಲ್ಪ ಮಾಡಿಕೊಂಡಿದ್ದರು. ಅದರಂತೆ ರವಿವಾರ 108 ಕಾಯಿ ಒಡೆದು ಸಮರ್ಪಣೆ ಮಾಡಲು ಶಾಸಕ ದಿನಕರ್ ಶೆಟ್ಟಿ ಕ್ಷೇತ್ರಕ್ಕೆ ಶ್ರೀದೇವಿಗೆ ಕಾಯಿ ಒಡೆದು ಸಮರ್ಪಣೆ ಮಾಡಿದರು. ನಂತರ ದೇವರಿಗೆ 108 ಆರತಿ ಎತ್ತುವುದರ ಮೂಲಕ ಅರ್ಚಕರು ಸಂಕಲ್ಪ ಪೂರೈಕೆ ಮಾಡಿದರು. ಶಂಭು ಭಟ್ ಪ್ರಧಾನ ಅರ್ಚಕರು, ಸತ್ಯನಾರಾಯಣ್ ಭಟ್ ಮತ್ತು ಕುಟುಂಬದವರು, ವೈದಿಕ ವರ್ಗ, ಮಡಿವಾಳಹಳ್ಳದ ನಾಗರಿಕರು ಉಪಸ್ಥಿತರಿದ್ದರು. ಈ ಸಂದರ್ಭದಲ್ಲಿ ಬಿಜೆಪಿ ಜಿಲ್ಲಾಧ್ಯಕ್ಷ ಎನ್ಎಸ್ ಹೆಗಡೆ, ಪಟ್ಟಣ ಪಂಚಾಯತ್ ಅಧ್ಯಕ್ಷ ನಾಗರಾಜ್ ಭಟ್, ಬಿಜೆಪಿ ಪ್ರಧಾನ ಕಾರ್ಯದರ್ಶಿ ಯೋಗೇಶ್ ಮೇಸ್ತಾ, ಮುಖಂಡರಾದ ಗಜಾನನ್ ಹೆಗಡೆ ಮತ್ತಿತರರು ಉಪಸ್ಥಿತರಿದ್ದರು. Bhavana Tv ಗಾಗಿ ವಿಶ್ವನಾಥ್ ಸಾಲ್ಕೋಡ್, ಹೊನ್ನಾವರ.